ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಂಸ್ಕೃತಿ, ಆಚಾರ, ವಿಚಾರ, ಭಾಷೆ ಇದರ ಬಗ್ಗೆ ಅತ್ಯಂತ ಉಪೇಕ್ಷೆ ಧೋರಣೆ. ಮೈಸೂರು ನಗರಕ್ಕೆ ಬೆಂಗಳೂರಿನಿಂದ ಬರಬೇಕಾದ್ರೆ ಏನು ಫೌಂಟನ್ ವೃತ್ತ ಅಂತೀವಿ, ಅದು ಭಾಳ ಪ್ರತಿಷ್ಠಿತವಾದಂಥ ವೃತ್ತ. ಭಾಳ ವರ್ಷಗಳ ಹಿಂದೆ, ನಾಳೆ ನಗರ ಪಾಲಿಕೆಯಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ತರಿಸ್ತಾ ಇದ್ದೀವಿ. ಭಾಳ ವರ್ಷಗಳ ಹಿಂದೆ ಅದು ಡಾಕ್ಟರ್ ರಾಜ್ಕುಮಾರ್ ವೃತ್ತ ಅಂತ ನಾಮಕರಣ ಮಾಡಿ ಅಲ್ಲಿ ನಾಮಫಲಕವನ್ನು ಕೂಡ ಅಳವಡಿಸಿದರು. ಆದರೆ ವ್ಯವಸ್ಥಿತವಾದಂಥ ಲಾಬಿ 5 ರಸ್ತೆಗಳು ಸೇರ್ತವೆ. 5 ರಸ್ತೆಗಳನ್ನು ಗಮನ ಸೆಳೆಯೋ ರೀತಿಯಲ್ಲಿ ಆ ನಾಮಫಲಕವನ್ನು ಅಳವಡಿಸಬೇಕಾಗಿತ್ತು. ಆದರೆ ಅದನ್ನು ಅಳವಡಿಸ್ತೇನೆ ಎಲ್ಲೋ ಒಂದೇ ಒಂದು ಬೋರ್ಡನ್ನ ನಾಮಫಲಕವನ್ನು ನೆಪ ಮಾತ್ರಕ್ಕೆ ಮಾಡಿದರು. ಈಗ ಭಾಳ ಬುದ್ಧಿವಂತಿಕೆ ಮಾಡಿ ಅದನ್ನು ಈಗ ಅಲ್ಲಿಂದ ಅದನ್ನು ಕಿತ್ತಾಕಿದ್ದಾರೋ, ತೆಗೆದಾಕಿದ್ದಾರೋ, ಒಡೆದಾಕಿದ್ದಾರೋ ಗೊತ್ತಿಲ್ಲ. ಒಟ್ಲಿ ಈಗ ಆ ನಾಮಫಲಕ ಇಲ್ಲ. ನಗರ ಪಾಲಿಕೆಯಲ್ಲಿ ಅಧಿಕೃತವಾಗಿ ಡಾಕ್ಟರ್ ರಾಜ್ಕುಮಾರ್ ವೃತ್ತ ಅಂತ ಆಗಿದೆ. ಬಹುಶಃ ಈ ನಿಟ್ಟಿನಲ್ಲಿ ನಗರ ಪಾಲಿಕೆ ಈ ಕೂಡಲೇ ಆಯುಕ್ತರು ಎಚ್ಚೆತ್ತುಕೊಂಡು 5 ರಸ್ತೆಗಳಿಗೆ ಸೇರಿದಂತೆ ನಾಮಫಲಕವನ್ನು ಅಳವಡಿಸಬೇಕು. ಅದು ನಗರ ಪಾಲಿಕೆಯಲ್ಲಿ ಅಧಿಕೃತವಾಗಿರ್ತಕ್ಕಂಥ ವೃತ್ತ. ಒಂದು ವೇಳೆ ಏನಾದರೂ ಈ ನಿಟ್ಟಿನಲ್ಲಿ ಉಪೇಕ್ಷೆ ಮಾಡಿದ್ರೆ, ರಾಜ್ಕುಮಾರ್ ಅವರ ಹೆಸರನ್ನು ತೆಗೆದು ಬೇರೆ ಹೆಸರಿರ್ತಕ್ಕಂಥ ಏನಾದ್ರು ಪಿತೂರಿ ಇದರಿಂದ ಇದ್ದರೆ ಅದರ ಗಂಭೀರ ಪರಿಣಾಮವನ್ನು ನಗರ ಪಾಲಿಕೆ ಮತ್ತು ಸರ್ಕಾರ ಎದುರಿಸಬೇಕಾಗತ್ತೆ. ಇಂಥ ಒಂದು ಕೃತ್ಯ ಎಸಗಿರ್ತಕ್ಕಂಥದ್ದು ಇದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ, ಕನ್ನಡ ಎಂದರೆ ರಾಜ್, ರಾಜ್ ಎಂದರೆ ಕನ್ನಡ, ಕನ್ನಡದ ಮನಸ್ಸುಗಳಿಗೆ, ಕರ್ನಾಟಕದ ಸಾರ್ವಭೌಮತ್ವಕ್ಕೆ, ಕನ್ನಡಿಗರಿಗೆ ಮಾಡಿದಂಥ ಅವಮಾನ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಎಚ್ಚರಿಸಿ ಬಯಸ್ತೇನೆ.